Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾನು domino's style cheese burst pizza tawa ಮೇಲ್ಗಡೆ ಮನೆಯಲ್ಲಿರೋ ಸಾಮಗ್ರಿಗಳಿಂದನೇ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡ್ರಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡಾತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ನ ಟ್ಯಾಪ್ ಮಾಡೋದನ್ನು ಮರಿಬೇಡ್ರಿ. ನೀವೇನಾದರೂ ಫ್ರೆಂಡ್ಸ್ ಇದನ್ನು ಒಂದ್ಸಲ ಟ್ರೈ ಮಾಡ್ಕೊಂಡು ತಿಂದ್ರೆ ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರಿ ನೋಡ್ರಿ ಫ್ರೆಂಡ್ಸ್, ಅಷ್ಟೇ ಟೇಸ್ಟ್ ಆಗುತ್ತೆ ರೀ ಇದು. ಬರ್ರಿ ಇವಾಗ ಇದನ್ನು ಯಾವ ಥರ ಮಾಡೋದು, ಇದಕ್ಕೆ ಸಾಮಗ್ರಿಗಳು ಏನೇನು ಬೇಕಂತ ನೋಡೋಣ. ಈಗ ಮೊದಲಿಗೆ ನೋಡ್ರಿ ಫ್ರೆಂಡ್ಸ್, ನಾವು pizza ಬೇಸ್ ರೆಡಿ ಮಾಡ್ಕೊಳಕ್ಕೆ ನಾನು ಮೀಡಿಯಮ್ ಕಪ್ಲಿಂತ್ರ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡೇನ್ರಿ. ಇದನ್ನು ಈ ರೀತಿಯಾಗಿ ಸಾನಿಸ್ಕೊಳ್ಳೋಣ್ರಿ. ಯಾವುದೇ ಹಿಟ್ಟಾದ್ರೂ ನೋಡ್ರಿ ಫ್ರೆಂಡ್ಸ್, ಯೂಸ್ ಮಾಡೋಕ್ಕಿಂತ ಮುಂಚೆ ಈ ಥರ ಸಾನಿಸಿನೇ ತೊಗೋಬೇಕು ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಇದರಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕೊಳ್ಳೋಣ್ರಿ. ಹಾಗೆಯೇ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಹಾಗೆಯೇ ನೋಡ್ರಿ ಫ್ರೆಂಡ್ಸ್, ಒಂದು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ, ಈ ಮೂರನ್ನು ಕೂಡ ಮೊದಲಿಗೆ ಒಣ ಹಿಟ್ಟಿನ ಜೊತೆ ಈ ಥರ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಕೈಯಿಂದ ನೋಡ್ರಿ ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ರೀ ಇವಾಗ ಒಂದು ಸ್ವಲ್ಪ ಮೊಸರು ಹಾಕೊಳ್ಳೋಣ್ರಿ. ಒಂದು ಸಣ್ಣ ಕಪ್ಲಿಂತ್ರ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ಹಾಕೊಳ್ಳೋಣ್ರಿ. ಈ ಮೊಸರು ನೋಡ್ರಿ ಫ್ರೆಂಡ್ಸ್, ಒಮ್ಮಿಕ್ಲೆ ಹಾಕೊಳ್ಳೋಕೆ ಹೋಗ್ಬೇಡ್ರಿ. ಈ ಥರ ಒಂದು ಸ್ವಲ್ಪ ಸ್ವಲ್ಪ ಹಾಕೊಂತ ಹಿಟ್ಟು ನೋಡ್ರಿ ಇದನ್ನು ಪೂರ್ತಿ ಮೊಸರಿನ ಜೊತೆನೇ ನಾದ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ಇದರಲ್ಲಿ ಒಂದು ಹನಿ ನೀರು ಕೂಡ ಯೂಸ್ ಮಾಡಬಾರ್ದ್ರಿ. ಪೂರ್ತಿ ಹಿಟ್ಟನ್ನು ಮೊಸರಿನ ಜೊತೆನೇ ಒಂದು ಸ್ವಲ್ಪ ಸಾಫ್ಟ್ ಆಗೋ ಥರ ಚಲೋತ್ನಾಗಿ ನಾದ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ಈ ಥರ ನೋಡ್ರಿ, ಒಂದು ಸ್ವಲ್ಪ ಸ್ವಲ್ಪ ಮೊಸರು ಹಾಕೊಂತ ಚಲೋತ್ನಾಗಿ ನಾದ್ಕೊಳ್ಳೋಣ್ರಿ ಹಿಟ್ಟು. ಈಗ ನೋಡ್ರಿ ಫ್ರೆಂಡ್ಸ್, ಮೊಸರಿನ ಜೊತೆ ಹಿಟ್ಟನ್ನು ಈ ಥರ ಪೂರ್ತಿ ಕಲಸ್ಕೊಂಡಾದ್ಮೇಲೆ ರೀ ಇವಾಗ ಇದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂತ ಹಿಟ್ಟು ನಾದ್ಕೊಳ್ಳೋಣ್ರಿ, ಇಲ್ಲಾಂದ್ರೆ ಕೈಗೆ ಅಂಟ್ಕೊಂಡ್ಬಿಡುತ್ರಿ ಫ್ರೆಂಡ್ಸ್ ಅದು. ಅದಕ್ಕೋಸ್ಕರ ಇದನ್ನು ಈ ರೀತಿಯಾಗಿ ಎಣ್ಣೆ ಹಾಕೊಂತ ಈ ಥರ ನಾದ್ಕೋಬೇಕು ನೋಡ್ರಿ ಫ್ರೆಂಡ್ಸ್. pizza ಬೇಸ್ ರೆಡಿ ಮಾಡ್ಕೊಳ್ಳೋಕೆ ಹಿಟ್ಟನ್ನು ಈ ರೀತಿಯಾಗಿ ನಾದ್ಕೋಬೇಕು ನೋಡ್ರಿ. ಸ್ವಲ್ಪ ಸಾಫ್ಟ್ ಆಗೋ ಥರ ಚಲೋತ್ನಾಗಿ ಒಂದು 2ರಿಂದ 3 ನಿಮಿಷಗಳ ಕಾಲ ನಾದ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ಈಗ ಹಿಟ್ಟು ನಾವು ಈ ಥರ ಪೂರ್ತಿ ಸಾಫ್ಟ್ ಆಗೋ ಥರ ನಾದ್ಕೊಂಡಾದ್ಮೇಲೆ ಇವಾಗ ಇದನ್ನು ಒಂದು ಮುಚ್ಚಳ ಮುಚ್ಚಿ ಏನಿಲ್ಲ ಅಂದ್ರೂ ಒಂದು 20ರಿಂದ 25 ನಿಮಿಷಗಳ ಕಾಲ ನೆನೆಲಿಕ್ಕೆ ಇಡೋಣ್ರಿ. ಈಗ ನೋಡಿ ಫ್ರೆಂಡ್ಸ್, pizza ಮಾಡೋಕೆ ವೆಜಿಟೇಬಲ್ಸ್ ನಾನು ಒಂದು ಮೀಡಿಯಮ್ ಸೈಜ್ ದೊಡ್ಡ ಮೆಣಸಿನ್ಕಾಯಿನ ಸ್ವಲ್ಪ ದೊಡ್ಡ ಸೈಜ್ನಲ್ಲಿ ಕಟ್ ಮಾಡಿ ತೊಗೊಂಡೇನ್ರಿ. ಹಾಗೆಯೇ ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನೂ ಕೂಡ ದೊಡ್ಡ ಸೈಜ್ನಲ್ಲಿ ಕಟ್ ಮಾಡಿ ತೊಗೊಂಡೇನ್ರಿ. ಹಾಗೆಯೇ ಒಂದು 2ರಿಂದ 3 ಟೀ ಸ್ಪೂನ್ ಆಗುವಷ್ಟು ಸ್ವೀಟ್ ಕಾರ್ನ್ ತೊಗೊಂಡೇನಿ ನೋಡ್ರಿ ಫ್ರೆಂಡ್ಸ್. ಇದನ್ನು ಒಂದು ಬೌಲ್ನಲ್ಲಿ ಹಾಕೊಂಡೇನ್ರಿ. ಇದಕ್ಕೆ ನೋಡ್ರಿ ಒಂದು ಸ್ವಲ್ಪ ಆರಿಗ್ಯಾನೋ ಹಾಕೊಳ್ಳೋಣ್ರಿ. ಒಂದು ಕಾಲು ಟೀ ಸ್ಪೂನ್ ಅಷ್ಟು ಆರಿಗ್ಯಾನೋ ಹಾಕೊಳ್ಳೋಣ್ರಿ. ಹಾಗೆಯೇ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕೊಳ್ಳೋಣ್ರಿ. ಹಾಗೆಯೇ ನೋಡ್ರಿ ಫ್ರೆಂಡ್ಸ್, ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ, ಒಂದು ಚಿಟಿಕೆ ಅಷ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಚಾಟ್ ಮಸಾಲ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಇವಾಗ ಇದನ್ನೆಲ್ಲ ಈ ರೀತಿಯಾಗಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೀವು ನೋಡ್ರಿ pizza ದಲ್ಲಿ ವೆಜಿಟೇಬಲ್ಸ್ ಹಾಗೆ ಕೂಡ ಹಾಕೋಬೋದ್ರಿ, ಇಲ್ಲಾಂದ್ರೆ ಈ ಥರ ನೋಡ್ರಿ ಸ್ವಲ್ಪ ಮಸಾಲೆಗಳು ಹಾಕಿ ಕೂಡ ಹಾಕೋಬೋದು ನೋಡ್ರಿ. ಈ ಥರ ಮಾಡಿದ್ರೆ ಟೇಸ್ಟ್ ಆಗತ್ತೆ ರೀ pizza. ಈಗ ನೋಡ್ರಿ ಫ್ರೆಂಡ್ಸ್, ಹಿಟ್ಟಂತೂ ಚಲೋತ್ನಾಗಿ ನೆನೆದ್ಬಿಟ್ಟೈತ್ರಿ. ಇವಾಗ pizza ಬೇಸ್ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ ಬರ್ರಿ. ಈಗ ಮೊದಲಿಗೆ ನೋಡ್ರಿ ಫ್ರೆಂಡ್ಸ್, ಈ ಥರ ಸ್ವಲ್ಪ ಎರಡು ಉಳ್ಳಿ ಮಾಡ್ಕೊಳ್ಳೋಣ್ರಿ. ಇದರಲ್ಲಿ ಒಂದು ಉಳ್ಳಿ ನೋಡ್ರಿ ಒಂದು ಸ್ವಲ್ಪ ಸಣ್ಣ ಸೈಜ್ನಲ್ಲಿ ಇಡಬೇಕ್ರಿ. ಹಾಗೆಯೇ ಒಂದು ಉಳ್ಳಿ ಒಂದು ಸ್ವಲ್ಪ ದೊಡ್ಡ ಸೈಜ್ನಲ್ಲಿ ಇಡ್ಬೇಕು ನೋಡ್ರಿ ಫ್ರೆಂಡ್ಸ್. ಇವಾಗ ಸಣ್ಣ ಸೈಜ್ನಲ್ಲಿ ಇರೋ ಉಳ್ಳಿನ ತೊಗೊಂಡು ಇದಕ್ಕೆ ಒಂದು ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ಇದನ್ನು ಈ ರೀತಿಯಾಗಿ ಲಟ್ಟಿಸ್ಕೊಳ್ಳೋಣ್ರಿ. ಸ್ವಲ್ಪ ರೌಂಡಾಗಿ ನೋಡ್ರಿ ಫ್ರೆಂಡ್ಸ್, ಈ ರೀತಿಯಾಗಿ ಲಟ್ಟಿಸ್ಕೊಳ್ಳೋಣ್ರಿ ಇದನ್ನು. ಹಿಟ್ಟು ನೋಡ್ರಿ ಸಾಫ್ಟ್ ಆಗಿರೋದ್ರಿಂದ ಇದನ್ನು ಜಸ್ಟ್ ಒಂದು ಸ್ವಲ್ಪ ಪ್ರೆಸ್ ಮಾಡ್ಬೇಕು ನೋಡ್ರಿ. ಈ ಥರ ನೋಡ್ರಿ ಸ್ಲೋ ಆಗಿ ಪ್ರೆಸ್ ಮಾಡ್ಕೊತ ಇದನ್ನು ಈ ರೀತಿಯಾಗಿ ರೌಂಡಾಗಿ ಲಟ್ಟಿಸ್ಕೊಳ್ಳೋಣ್ರಿ.
ಇದನ್ನು ನೋಡಿರಿ ಫ್ರೆಂಡ್ಸ್, ನಾನು ಇಷ್ಟು ದೊಡ್ಡ ಸೈಜಲ್ಲಿ ರೌಂಡಾಗಿ ಸ್ವಲ್ಪ ಲಟ್ಟಿಸ್ಕೊಂಡೆ ನೋಡಿರಿ. ಈಗ ಗ್ಯಾಸಿನ ಮ್ಯಾಗ ಒಂದು ತವಿ ಬಿಸಿ ಮಾಡಕ್ಕೆ ಇಟ್ಕೊಂಡೇನಿ ರೀ. ಇವಾಗ ಇದರಲ್ಲಿ ನಾವು ಲಟ್ಟಿಸ್ಕೊಂಡಿರೋದನ್ನು ಹಾಕೊಳ್ಳೋಣ್ರಿ. ಹಾಕೊಂಡು ನೋಡಿರಿ ಫ್ರೆಂಡ್ಸ್, ಇದನ್ನು ಹೈ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಳೋಣ್ರಿ. ಇದನ್ನು ನೋಡಿರಿ ಪೂರ್ತಿ ಬೇಯಿಸ್ಕೋಬಾರ್ದ್ರಿ ಫ್ರೆಂಡ್ಸ್, ಜಸ್ಟ್ ಈ ಥರ ಒಂದು ಸ್ವಲ್ಪ ಬಬಲ್ಸ್ ಬಂದಮೇಲೆ ಇದನ್ನು ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡಿರಿ ಫ್ರೆಂಡ್ಸ್, ಇವಾಗ ಈ ಸೈಡನ್ನು ಒಂದು ಸ್ವಲ್ಪ ಒಂದು 40 ಸೆಕೆಂಡ್ಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಇವಾಗ ನೋಡಿರಿ ಫ್ರೆಂಡ್ಸ್, ಇದನ್ನು ಬೇಯಿಸ್ಕೊಂಡಿರೋದನ್ನು ಈ ಒಂದು ಪ್ಲೇಟ್ನಲ್ಲಿ ತಗೊಂಡೇನ್ರಿ. ಇದನ್ನು ಈ ರೀತಿಯಾಗಿ ನೋಡಿರಿ ಫ್ರೆಂಡ್ಸ್, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ ಅಷ್ಟೇ ಬೇಯಿಸ್ಕೋಬೇಕು ನೋಡಿರಿ. ಇವಾಗ ನೋಡಿರಿ, ಇವಾಗ ದೊಡ್ಡ ಸೈಜ್ನಲ್ಲಿ ರೆಡಿ ಮಾಡ್ಕೊಂಡಿರೋ ಉಳ್ಳಿನ ತೊಗೊಂಡೇನ್ರಿ. ಇದನ್ನು ಕೂಡ ನೋಡಿರಿ ಫ್ರೆಂಡ್ಸ್, ಇದಕ್ಕೊಂದು ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ಈ ರೀತಿಯಾಗಿ ಲಟ್ಟಿಸ್ಕೊಳ್ಳೋಣ್ರಿ. ಇದನ್ನು ಕೂಡ ಇದನ್ನು ನೋಡಿರಿ ಫ್ರೆಂಡ್ಸ್, ಒಂದು ಸ್ವಲ್ಪ ದಪ್ಪ ಆಗಿ ಲಟ್ಟಿಸ್ಕೋಬೇಕು ನೋಡಿರಿ, ಜಾಸ್ತಿ ತೆಳ್ಳಗೆ ಮಾಡ್ಕೋಬಾರ್ದ್ರಿ. ಒಂದು ಸ್ವಲ್ಪ ದಪ್ಪವಾಗಿ ಈ ಥರ ಲಟ್ಟಿಸ್ಕೋಬೇಕು ನೋಡಿರಿ ಫ್ರೆಂಡ್ಸ್ ಇದನ್ನು. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇದನ್ನು ಈ ರೀತಿಯಾಗಿ ಸ್ವಲ್ಪ ಇಷ್ಟು ದಪ್ಪ ಸೈಜ್ನಲ್ಲಿ ಲಟ್ಟಿಸ್ಕೊಂಡೇನಿ ನೋಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಮತ್ತೆ ಒಂದು ತವಿ ತೊಗೊಂಡೇನಿ ರೀ. ನಾವು ಯಾವ ತವಿಯಲ್ಲಿ pizza ರೆಡಿ ಮಾಡ್ತಿರ್ತೇವಲ್ರಿ ಫ್ರೆಂಡ್ಸ್, ಆ ತವಿನೇ ತೊಗೋಬೇಕು ನೋಡಿರಿ. ಅದರಲ್ಲಿ ಇವಾಗ ಈ ಥರ ಒಂದು ಸ್ವಲ್ಪ ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡು ನೋಡಿರಿ ಫ್ರೆಂಡ್ಸ್, ಪೂರ್ತಿ ತವಿ ಈ ಥರ ಎಣ್ಣೆ ಸವರ್ಕೊಳ್ಳೋಣ್ರಿ. ಪೂರ್ತಿ ತವಿಗೆ ಸವರ್ಕೊಂಡಾದ್ಮೇಲೆ ರೀ ಫ್ರೆಂಡ್ಸ್, ಇದರಲ್ಲಿ ನಾವು ದಪ್ಪವಾಗಿ ಲಟ್ಟಿಸ್ಕೊಂಡಿದ್ವಲ್ರಿ, ಅದನ್ನು ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ, ಆ pizza ಬೇಸ್ ಹಾಕೊಂಡು ಇದನ್ನು ಈ ರೀತಿಯಾಗಿ ಕೈಯಿಂದ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಇದು ನೋಡ್ರಿ ಫ್ರೆಂಡ್ಸ್, ಮಧ್ಯದಲ್ಲಿ ಒಂದು ಸ್ವಲ್ಪ ದಪ್ಪವಾಗಿರ್ಬೇಕ್ರಿ, ಸುತ್ತಲೇ ಒಂದು ಸ್ವಲ್ಪ ತೆಳ್ಳಗೆ ಇರ್ಬೇಕು ನೋಡ್ರಿ. ಆ ಥರ ಇದನ್ನು ಸುತ್ತಲೇ ಒಂದು ಸ್ವಲ್ಪ ಈ ಥರ ಕೈಯಿಂದ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಮಧ್ಯದಲ್ಲಿ ಒಂದು ಸ್ವಲ್ಪ ದಪ್ಪವಾಗಿರೋ ಥರ ಇದನ್ನು ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಕೈಯಿಂದ ಪೂರ್ತಿ ಪ್ರೆಸ್ ಮಾಡ್ಕೊಂಡಾದ್ಮೇಲೆ ಒಂದು ಟೂತ್ಪಿಕ್ಲಿಂದ ಈ ಥರ ಇದನ್ನು ಒಂದು ಸ್ವಲ್ಪ ಹೋಲ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ನಾವು ಸಾಸ್ ಎಲ್ಲ ಹಚ್ಚಿದ ಮೇಲೆ ಚಲೋತ್ನಾಗೆ ಹೀರ್ಕೊಳ್ಳುತ್ತೆ ನೋಡ್ರಿ ಫ್ರೆಂಡ್ಸ್ pizza ಬೇಸ್. ಅದಕ್ಕೋಸ್ಕರ ಇದನ್ನು ಈ ರೀತಿಯಾಗಿ ಒಂದು ಟೂತ್ಪಿಕ್ಲಿಂದ ಚಲೋತ್ನಾಗೆ ಈ ಥರ ಹೋಲ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಇದಕ್ಕೆ ಮಯೋನೀಸ್ ಹಾಕೊಳ್ಳೋಣ್ರಿ. ಇದು ನೋಡ್ರಿ ಫ್ರೆಂಡ್ಸ್, ಮಧ್ಯದಲ್ಲಿ ಅಷ್ಟೇ ಇರ್ಬೇಕು ನೋಡ್ರಿ. ಆ ಥರ ಇದನ್ನು ಚಲೋತ್ನಾಗೆ ಹಾಕೊಂಡು ಒಂದು ಸ್ಪೂನ್ಲಿಂತ್ರ ಪೂರ್ತಿ ಈ ಥರ ಚಲೋತ್ನಾಗೆ ಬ್ಲೆಂಡ್ ಮಾಡ್ಕೊಳ್ಳೋಣ್ರಿ. ಈ ಥರ ನೋಡ್ರಿ ಫ್ರೆಂಡ್ಸ್, ಮಧ್ಯದಲ್ಲಿ ಅಷ್ಟೇ ಇದನ್ನು ಈ ರೀತಿಯಾಗಿ ಬ್ಲೆಂಡ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಇದ್ರ ಮೇಲ್ಗಡೆ ನಾವು ಆಗಲೇ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಸೆಕೆಂಡ್ pizza ಬೇಸ್ ತೆಳ್ಳಗೆ ಲಟ್ಟಿಸ್ಕೊಂಡು ಸ್ವಲ್ಪ ಬೇಯಿಸ್ಕೊಂಡು ಅದನ್ನು ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಫ್ರೆಂಡ್ಸ್, ಅದ್ರ ಮೇಲ್ಗಡೆನೂ ಈ ರೀತಿಯಾಗಿ ಟೂತ್ಪಿಕ್ಲಿಂತ್ರ ಸ್ವಲ್ಪ ಹೋಲ್ ಮಾಡ್ಕೊಳ್ಳೋಣ್ರಿ. ಹೋಲ್ ಮಾಡ್ಕೊಂಡಾದ್ಮೇಲೆ ನೋಡ್ರಿ ಫ್ರೆಂಡ್ಸ್, ಇದ್ರ ಮೇಲ್ಗಡೆ pizza ಸಾಸ್ ಹಾಕೊಳ್ಳೋಣ್ರಿ. ಇದು ಹೋಮ್ ಮೇಡ್ pizza ಸಾಸ್ ನೋಡ್ರಿ ಫ್ರೆಂಡ್ಸ್. ಇದರ ರೆಸಿಪಿ ಏನಾದರೂ ಬೇಕಂದ್ರೆ ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ ರೀ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು ರೀ. ಈಗ ನೋಡ್ರಿ ಫ್ರೆಂಡ್ಸ್, ಈ ಥರ ಸಾಸ್ ಹಾಕೊಳ್ಳೋಕ್ಕಿಂತ ಮುಂಚೆ ನೋಡ್ರಿ ಈ ಸೈಡ್ನ ನೋಡ್ರಿ ಈ ಥರ ಒಂದು ಸ್ವಲ್ಪ ಪೂರ್ತಿ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಈ ಥರ ರೌಂಡಾಗಿ ಮೇಲ್ಗಡೆ pizza ಬೇಸ್ಗೆ ಕೆಳಗಡೆ pizza ಬೇಸ್ನ ಈ ರೀತಿಯಾಗಿ ಚಲೋತ್ನಾಗಿ ಇದನ್ನು ರೌಂಡಾಗಿ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ನಾವು ಹಾಕಿರೋ ಮಯೋನೀಸ್ ನೋಡ್ರಿ ಫ್ರೆಂಡ್ಸ್ ಹೊರಗಡೆ ಬರೋದಿಲ್ಲ ರೀ, ಚಲೋತ್ನಾಗಿ ಒಳಗಡೆ ಇರುತ್ತೆ ರೀ ಫ್ರೆಂಡ್ಸ್. ಅದಕ್ಕೋಸ್ಕರ ಇದನ್ನು ಈ ರೀತಿಯಾಗಿ ಪ್ರೆಸ್ ಮಾಡ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ಈ ಥರ ಪೂರ್ತಿ ಪ್ರೆಸ್ ಮಾಡಿದ್ದಾದಮೇಲೆ pizza ಸಾಸ್ ಹಚ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ಈ ಥರ ನೋಡ್ರಿ, ಪೂರ್ತಿ ಪ್ರೆಸ್ ಮಾಡಿದ್ದಾದಮೇಲೆ ಈ ಥರ ಪೂರ್ತಿ ಇದನ್ನು ಇದಕ್ಕೆ ಮೇಲ್ಗಡೆ pizza ಸಾಸ್ ಹಚ್ಕೊಳ್ಳೋಣ್ರಿ. ಇವಾಗ ಈ ಥರ ಪೂರ್ತಿ pizza ಸಾಸ್ ಹಚ್ಚಿದ್ದಾದ್ಮೇಲೆ ರೀ ಇದರ ಮೇಲ್ಗಡೆ ಮೊಜರೆಲ್ಲ ಚೀಸ್ ಹಾಕೊಳ್ಳೋಣ್ರಿ. ಇದು ನೋಡ್ರಿ ಫ್ರೆಂಡ್ಸ್, ಅಂಗಡಿಗಳಲ್ಲಿ ಈಸಿಯಾಗಿ ಸಿಗುತ್ತೆ ನೋಡ್ರಿ. ಈ ಮೊಜರೆಲ್ಲ ಚೀಸ್ನ ಈ ರೀತಿಯಾಗಿ ಪೂರ್ತಿ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕೊಳ್ಳೋಣ್ರಿ. ಒಂದು ಕಾಲು ಟೀ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕೊಳ್ಳೋಣ್ರಿ.
ಈಗ ನೋಡಿರಿ ಫ್ರೆಂಡ್ಸ್, ಇದ್ರ ಮೇಲ್ಗಡೆ ನಾವು ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ವೆಜಿಟೇಬಲ್ಸ್, ಇದನ್ನು ಈ ರೀತಿಯಾಗಿ ಹಾಕೊಳ್ಳೋಣ್ರಿ. ನೀವು ನೋಡಿರಿ ಫ್ರೆಂಡ್ಸ್, ನಿಮಗೆ ಯಾವ ಇಷ್ಟವಾದ ವೆಜಿಟೇಬಲ್ಸ್ ಕೂಡ ಹಾಕೋಬೋದು ನೋಡಿರಿ. ಇದರಲ್ಲಿ ನಾನು ಸ್ವೀಟ್ ಕಾರ್ನು ಹಾಗೆಯೇ ಉಳ್ಳಾಗಡ್ಡಿ ಹಾಗೆಯೇ ಕ್ಯಾಪ್ಸಿಕಮ್ ಯೂಸ್ ಮಾಡಿದ್ದೀನಿ ನೋಡಿರಿ ಫ್ರೆಂಡ್ಸ್. ಇವಾಗ ಇದನ್ನು ಈ ರೀತಿಯಾಗಿ ಹಾಕೊಳ್ಳೋಣ್ರಿ. ಇವಾಗ ನೋಡಿರಿ ಫ್ರೆಂಡ್ಸ್, ವೆಜಿಟೇಬಲ್ಸ್ ಹಾಕಿದ್ಮೇಲೆ ಮತ್ತೆ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಮೊಜರೆಲ್ಲ ಚೀಸ್ ಹಾಕೊಳ್ಳೋಣ್ರಿ. ನೀವು ನೋಡಿರಿ, ಚೀಸ್ ನಿಮಗೆ ಜಾಸ್ತಿ ಇಷ್ಟ ಇಲ್ಲಾಂದ್ರೆ ಕಡಿಮೆ ಕೂಡ ಹಾಕೋಬೋದು ರೀ, ಇಲ್ಲಾಂದ್ರೆ ಜಾಸ್ತಿ ಕೂಡ ಯೂಸ್ ಮಾಡ್ಬೋದು ನೋಡಿರಿ ಫ್ರೆಂಡ್ಸ್. ಈ ಥರ ನೋಡಿರಿ, ಮೇಲ್ಗಡೆ ಒಂದು ಸ್ವಲ್ಪ ಚೀಸ್ ಹಾಕೊಳ್ಳೋಣ್ರಿ. ಈಗ pizza ಬೇಯಿಸ್ಕೊಳಕ್ಕೆ ನೋಡಿರಿ ಫ್ರೆಂಡ್ಸ್, ಗ್ಯಾಸಿನ ಮ್ಯಾಗ ಒಂದು ತವಿ ಮೊದಲಿಗೇನೆ ಒಂದು 5 ನಿಮಿಷಗಳ ಕಾಲ ಹೈ ಫ್ಲೇಮ್ನಲ್ಲಿ ಪೂರ್ತಿ ಬಿಸಿ ಮಾಡ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಆಮೇಲೆ ಗ್ಯಾಸಿನ ಫ್ಲೇಮ್ ಪೂರ್ತಿ ಲೋ ಮಾಡ್ಬೇಕು ರೀ. ಲೋ ಮಾಡಿದ್ದಾದಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋ pizza ತವಾ ಇಟ್ಕೋಬೇಕು ರೀ. ಇಟ್ಕೊಂಡು ನೋಡಿರಿ ಫ್ರೆಂಡ್ಸ್, ಇದನ್ನು ಪೂರ್ತಿ ಲೋ ಫ್ಲೇಮ್ನಲ್ಲಿನೇ ಮುಚ್ಚಳ ಮುಚ್ಚಿ ಏನಿಲ್ಲ ಅಂದರೂ ಒಂದು 30ರಿಂದ 35 ನಿಮಿಷಗಳ ಕಾಲ ಬೇಯಿಸ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಅಂದ್ರೆ ನಮ್ಮ pizza ಚಲೋತ್ನಾಗೆ ಬೇಯತ್ತೆ ನೋಡಿರಿ. 20 ನಿಮಿಷ ಆದಮೇಲೆ ಒಂದು ಸ್ವಲ್ಪ ಚೆಕ್ ಮಾಡ್ಕೋರಿ ಚಂದತ್ನಾಗೆ ಬೆಂದಿದೆ ಇಲ್ಲ ಅಂತ. ಆಮೇಲೆ 30ರಿಂದ 35 ನಿಮಿಷಗಳ ಕಾಲ ಬೇಯಿಸ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಇವಾಗ ನೋಡಿರಿ, ಗ್ಯಾಸಿನ ಫ್ಲೇಮ್ ಪೂರ್ತಿ ಬಂದ್ ಮಾಡಿದ್ದಾದಮೇಲೆ ಇದರ ಮೇಲ್ಗಡೆ ಒಂದು ಸ್ವಲ್ಪ ಆರಿಗೆನೋ ಹಾಕೊಳ್ಳೋಣ್ರಿ. ಆರಿಗೆನೋ ಹಾಕೊಂಡು ನೋಡಿರಿ ಫ್ರೆಂಡ್ಸ್, ಒಂದು 2 ನಿಮಿಷಗಳ ಕಾಲ ಇದನ್ನು ಇದೇ ರೀತಿ ಬಿಡೋಣ್ರಿ. ಈಗ ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಮ್ಮ pizza ಎಷ್ಟು ಮಸ್ತಾಗಿ ಬಂದಿದೆ ನೋಡಿರಿ. ಕೆಳಗಡೆನೂ ಕೂಡ ಎಷ್ಟು ಮಸ್ತಾಗಿ ಬಂದಿದೆ ನೋಡಿರಿ ಫ್ರೆಂಡ್ಸ್. ಇದನ್ನು ಒಂದು ಪ್ಲೇಟ್ನಲ್ಲಿ ತೊಗೊಂಡೇನು ನೋಡಿರಿ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ್ರಿ. ಇವಾಗ ನೋಡಿರಿ ಫ್ರೆಂಡ್ಸ್, ನಾನು pizza ನ ಈ ರೀತಿಯಾಗಿ ಕಟ್ ಮಾಡ್ಕೊಂಡೇನಿ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಬಂದಿದೆ ನೋಡಿರಿ ನಮ್ಮ pizza. ಹಾಗೆಯೇ ಕೆಳಗಡೆ ಬೇಸ್ ಕೂಡ ನೋಡಿರಿ ಫ್ರೆಂಡ್ಸ್, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಮಸ್ತಾಗಿ ಬಂದಿದೆ ರೀ. ಹಾಗೆಯೇ ಒಳಗಡೆ ಕೂಡ ಮಯೋನೀಸ್ ನೋಡಿರಿ ಫ್ರೆಂಡ್ಸ್, ಒಂದು ಸ್ವಲ್ಪನೂ ಹೊರಗಡೆ ಬಂದಿಲ್ಲ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗೈತೆ ರೀ ಫ್ರೆಂಡ್ಸ್. ನೀವು ಕೂಡ ಮನೆಯೊಳಗೊಮ್ಮೆ ಟ್ರೈ ಮಾಡಿರಿ, ಪದೇ ಪದೇ ಮಾಡ್ಕೊಂಡು ತಿಂತೀರಿ ನೋಡಿರಿ ಫ್ರೆಂಡ್ಸ್. ಹಾಗೆಯೇ ಮೊಜರೆಲ್ಲ ಚೀಸ್ ಹಾಕಿರೋದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗೈತೆ ನೋಡಿರಿ ಫ್ರೆಂಡ್ಸ್. pizza ನೋಡೋಕ್ಕೂ ಅದೇ ಥರ ಆಗಿದ್ದೀರಿ, ಹಾಗೆಯೇ ಟೇಸ್ಟ್ ಕೂಡ ಅಷ್ಟೇ ಚಲೋ ಆಗಿದ್ದೀರಿ ಫ್ರೆಂಡ್ಸ್. ನಾನು ಮಾಡಿದ cheese burst pizza ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆಯೇ ನಮ್ಮ ವಿಡಿಯೋ ನಿಮ್ಮ ಫ್ಯಾಮ್ಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡಿರಿ.